ಸ್ವಾಮಿ ವಿವೇಕಾನಂದರು ಒಂದು ಮಾತನ್ನು ಹೇಳ್ತಾರೆ, ನನಗೆ ಬೇಕಾಗಿರೋದು ಕಬ್ಬಿಣದ ಸ್ನಾಯುಗಳು, ಉಕ್ಕಿನ ನರಗಳು ಮತ್ತು ಸಿಡಿಲಬ್ಬರದ ಮನಸ್ಸುಗಳು. ಯಾಕಂದ್ರೆ ಅಂಥವರಿಂದಲೇ ಈ ದೇಶದ ಭವಿಷ್ಯವನ್ನು ಬದಲಾಯಿಸೋದಕ್ಕೆ ಸಾಧ್ಯ ಅಂತ. ನಿನ್ನ ಜೀವನದಲ್ಲಿ ನೀನು ನಿರಂತರವಾಗಿ ನಿನಗೋಸ್ಕರ ಬದುಕಬೇಕು, ದೇಶಕ್ಕೋಸ್ಕರ ಏನಾದರೂ ಸಾಧನೆ ಮಾಡಿ ತೋರಿಸ್ಬೇಕು ಅಂತ ಸ್ವಾಮಿ ವಿವೇಕಾನಂದರು ಈ ಮಾತನ್ನ ಹಾಗೆ ಹೇಳಿಲ್ಲ. ಅವರ ಮನಸ್ಸಿನಿಂದ, ಅವರ ಛಲದಿಂದ, ಮನಸ್ಸಿನ ಉದ್ವೇಗದಿಂದ ಈ ಮಾತನ್ನ ಹೇಳಿದ್ದಾರೆ. ಯಾಕಂದ್ರೆ ಈ ಭವಿಷ್ಯ ನಿಂತಿರುವುದೇ ನಿನ್ನಂತಹ ಯುವಕರ ಮೇಲೆ. ನಿನ್ನಂತಹ ಯುವಕರು ಈ ದೇಶದ ಭವಿಷ್ಯವನ್ನ ಕಟ್ಟುವಂತಹ ಸಾಮರ್ಥ್ಯವನ್ನು ಹೊಂದಿದ್ದಾರೆ. My dear friend, ಓದಿ ತಿಳಿದುಕೊಂಡ ಪಾಠಗಳಿಗಿಂತ ಗಾಯಗೊಂಡು ತಿಳ್ಕೊಂಡ ಅನುಭವದ ಪಾಠಗಳು ಎಂದಿಗೂ ಮರೆಯೋದಕ್ಕೆ ಸಾಧ್ಯ ಇಲ್ಲ. ಸತ್ತಾಗ ಶವದ ಮುಂದೆ ಕುಳಿತು ಅಳೋ ಸಂಬಂಧಿಕರು ಬದುಕಿದ್ದಾಗ ನಿನ್ನ ಕಷ್ಟಗಳನ್ನ ನೋಡಿ ನಗ್ತಾರೆ. ಇಂಥವ್ರ ಮುಂದೆ ನೀನು ಅಳ್ತಾ ನನ್ನ ಕೈಲಿ ಏನೂ ಆಗಲ್ಲ ಅಂತ ಪ್ರತಿದಿನ ಚಿಂತಿಸಿ ಕೊರಗಬೇಕಾ? No, no way my dear friend. ನೀನ್ ಇಂಥವ್ರ ಜೊತೆ ಇರೋದಕ್ಕಿಂತ ಇವರಿಂದ ಹೊರಗ್ ಬಾ. ಯಾರನ್ನು ಎಲ್ಲಿಡಬೇಕೋ ಅಲ್ಲೇ ಇಡು. ಮುಖಕ್ಕೆ ಮಸಿ ಬಳಿಯೋರನ್ನ ಬೇಕಾದ್ರೆ ನಂಬು, ಆದ್ರೆ ನಂಬಿಕೆಯನ್ನು ಬಣ್ಣ ಬಳ್ಕೊಂಡು ನಾಟಕ ಆಡೋರನ್ನ ಯಾವತ್ತೂ ನಂಬೇಡ. ಯಾವುದಕ್ಕೂ ಚಿಂತಿಸಬೇಡ ಗೆಳೆಯ, ನಿನ್ನಿಂದ ಎಲ್ಲವೂ ಸಾಧ್ಯ, ಎಲ್ಲವೂ ಸಾಧ್ಯ. ಕಾಲ ಹೀಗೆ ಇರಲ್ಲ. ಇವತ್ತು ನಿಂದು, ನಾಳೆ ಬೇರೆಯವ್ರದ್ದು. ಈ ಪ್ರಪಂಚದಲ್ಲಿ ದೇವ್ರು ಯಾರನ್ನು ಸುಮ್ಮನೆ ಹುಟ್ಟಿಸಿರೋದಿಲ್ಲ. ಅದ್ರ ಹಿಂದೆ ಮಹತ್ವವಾದ ಕಾರಣವನ್ನ ಇಟ್ಟೇ ಇಟ್ಟಿರ್ತಾನೆ. ಆ ಕಾರಣ ಒಳ್ಳೆಯದು ಎಂಬುದು ನೀನ್ ನಿರ್ಧರಿಸಬೇಕು ಅಷ್ಟೇ. ನಿನ್ನ ಹಿಂದೆ ಕಷ್ಟನೇ ಕಾಡ್ತಿದ್ರು, ದುಃಖನೇ ಆವರಿಸ್ಕೊಂಡಿದ್ರು, ನೋವೇನ್ ಬೆಂಬಿಡದೆ ಸುತ್ತುತ್ತಾ ಇದ್ರು, ನೀನ್ ಮಾತ್ರ ನನಗೆ ಕಷ್ಟ ಇದೆ ಅಂತ ಇನ್ನೊಬ್ಬರ ಹತ್ರ ಕೈ ಚಾಚಬಾರ್ದು. ಯಾಕೆ ಗೊತ್ತಾ? ಇಲ್ಲಿ ನಿನ್ನವರು ಅಂತ ಯಾರು ಇಲ್ಲ. ಎಲ್ರು ತಮ್ಮ ತಮ್ಮ ಜೀವನವನ್ನ ಉತ್ತಮಗೊಳಿಸಬೇಕಂತಾನೆ ನಿರಂತರವಾಗಿ ಪ್ರಯತ್ನ ಪಡ್ತಾನೆ ಇರ್ತಾರೆ. ನಿನ್ನ ಜೀವನದಲ್ಲಿ ಏನೇ ಆದ್ರೂ ಕೂಡ ಅವ್ರಿಗೇನೂ ಆಗ್ಬೇಕಾಗಿಲ್ಲ. ದಾರಿ ತಪ್ಪುವುದು ಸಹಜ ಗೆಳೆಯ, ಆದ್ರೆ ತಪ್ಪಿದ ದಾರಿಯಲ್ಲಿ ಪ್ರಯಾಣ ಮಾಡುವುದು ಮೂರ್ಖತನ. ಅದು ಮೂರ್ಖರ ಲಕ್ಷಣ ಆಗ್ಬಿಡುತ್ತೆ. ಯಾರನ್ನು ಮೆಚ್ಚಿಸೋದಕ್ಕಾಗಿ ಬದುಕಬೇಡ, ನಿನ್ನ ಇಚ್ಛೆಯಂತೆ ನೀನ್ ಬದುಕು. ಈ ಸಮಾಜ ದೇವರನ್ನೇ ನಂಬಿಲ್ಲ ಅಂದ್ಮೇಲೆ ಇನ್ನು ನೀನ್ ಯಾವ ಲೆಕ್ಕ ಗೆಳೆಯ? ಬಾಳಿನ ಪಯಣದಲ್ಲಿ ಸೋಲು ಗೆಲುವು ಸಹಜ, ಎರಡನ್ನೂ ನೀನು ಸಮಾನವಾಗಿ ಸ್ವೀಕರಿಸು. ಆದ್ರೆ ಯಾರ ಹತ್ರನೂ ಕೈ ಚಾಚಬೇಡ. ಕಷ್ಟ, ನೋವು, ನಲಿವು, ದುಃಖ, ಸಂಕಷ್ಟ, ಅವಮಾನ ಇವೆಲ್ಲ ಯಾರಿಗಿಲ್ಲ ಹೇಳು? ಎಲ್ರಿಗೂ ಇದ್ದದ್ದೇ. ಅದೆಲ್ಲ ದಾಟಿ ಬರ್ಬೇಕಾಗಿರೋದು ನೀನ್ ಮಾತ್ರ. ಎಷ್ಟೇ ಕಷ್ಟ ಬಂದ್ರು ನಿನ್ನ ಕಣ್ಣೀರು ಹೊರಬರದಂತೆ ನೋಡ್ಕೋ ಗೆಳೆಯ. ಯಾಕಂದ್ರೆ ಇಲ್ಲಿ ನಿನ್ನ ಕಣ್ಣೀರು ನೋಡಿ ಸಮಾಧಾನ ಮಾಡೋರ್ಗಿಂತ ನೋಡಿ ಅಪಹಾಸ್ಯ ಮಾಡೋದೇ ಜಾಸ್ತಿ. ಯಾವತ್ತು ಕಾಯ್ತಾ ಯೋಚನೆ ಮಾಡ್ತಾ ಕಾಲಹರಣ ಮಾಡ್ಬೇಡ. ಯಾಕಂದ್ರೆ ಬದುಕು ಯೋಚನೆಗಿಂತಲೂ ವೇಗವಾಗಿ ಸಾಗ್ತಾ ಇರತ್ತೆ. ನಿನಗಿಲ್ಲಿ ಯಾರು ಒಳ್ಳೆಯವರು ಸಿಗಲ್ಲ ಗೆಳೆಯ. ಯಾರ ಮೇಲೂ ನೀನು ಅವಲಂಬನೆ ಕೂಡ ಆಗ್ಬೇಡ. ಹುಡುಕುತ್ತಾ ಹೊರಟ ಧರ್ಮರಾಯನಿಗೆ ಕೆಟ್ಟವರು ಸಿಗ್ಲಿಲ್ಲ. ಎಷ್ಟೇ ಹುಡುಕಿದ್ರು ಕೌರವರಿಗೆ ಒಳ್ಳೆಯವರ ದರ್ಶನ ಆಗ್ಲಿಲ್ಲ. ನೋಡುವ ದೃಷ್ಟಿ ನಿನ್ನ ವ್ಯಕ್ತಿತ್ವವನ್ನ ರೂಪಿಸುತ್ತೆ. ಎದ್ದೇಳು. ಈ ಪ್ರಪಂಚದಲ್ಲಿ ನಿನಗೆ ಬೆಲೆ ಸಿಗ್ಬೇಕಾದ್ರೆ ನೀನು ಇತಿಹಾಸವನ್ನ ಸೃಷ್ಟಿಸಬೇಕು. ನಿನ್ನ ಹೆಸರನ್ನ ಚರಿತ್ರೆಯಲ್ಲಿ ಅಜರಾಮರವಾಗಿ ಉಳಿಯುವಂತೆ ಮಾಡಬೇಕು. ಕೊನೆಗೊಂದು ಮಾತು ಹೇಳ್ತೀನಿ ಕೇಳು, ಈ ಪ್ರಪಂಚದಲ್ಲಿ ಯಾವುದೂ ಅಸಾಧ್ಯವಿಲ್ಲ. ನಿನ್ನಿಂದ ಎಲ್ಲವೂ ಸಾಧ್ಯ.
ಗೆಲ್ಲುತ್ತಾ ಹೋಗುವವನು ಇತಿಹಾಸವನ್ನ ಸೃಷ್ಟಿ ಮಾಡ್ತಾನೆ, ಸೋತು ಸೋತು ಗೆಲ್ಲುವವನು ಇತಿಹಾಸವನ್ನೇ ಬದಲಿಸ್ತಾನೆ. ನಾಳೆ ಮತ್ತೊಂದು ಕಂಟೆಂಟ್ ಜೊತೆ ಬರ್ತೀನಿ. ನಮಸ್ಕಾರ, ಎಲ್ರಿಗೂ ಒಳ್ಳೆಯದಾಗ್ಲಿ.